ಅಣ್ಣ ಅಣ್ಣ, ಸುನಿಲಣ್ಣ, ಸುನಿಲಣ್ಣ, ಯೋ ಸುನಿಲಣ್ಣ.
ಯಾರ್ಲ ಪಾಪ ನೀನು? ಹಾಂ, ಯಾಕೋ ಹಿಂಗೆ ಕೂತ್ಕೊಳ್ತಿದೀಯ? ಯಾರು ಬೇಕು ನಿಂಗೆ? ಹಾಂ?
ಅಜ್ಜಿ ಅಜ್ಜಿ, ಸುನಿಲಣ್ಣ ಇಲ್ವೇನಜ್ಜಿ?
ಇದ್ದಾನೆ ಒಳಗಡೆ, ಏನೋ ಮಾಡ್ತಿದ್ದಾನೆ ಅವನು. ಯಾಕೆ ಸುನಿಲಣ್ಣ ಬೇಕು ನಿನಗೆ? ಯಾರ ಮಗನ ನೀನು? ಹಾಂ, ನಮ್ಮೂರಲ್ಲಿ ಇಷ್ಟು ದಿವಸ ನೋಡೇ ಇಲ್ವಲ್ಲ ನಿನಗೆ, ನೆಂಟ್ರ ಹುಡುಗ ಏನೋ ನೀನು? ಹಾಂ, ಯಾರ ಮನೆಗೆ ಬಂದೀಯಾ?
ಹ್ಞೂ ಕಣಜ್ಜಿ, ನಾನು ನೆಂಟ್ರು ಹುಡುಗನೇನೆ.
ಯಾರ ಮನೆಗೆ ಬಂದಿಲ್ಲ ಪಾಪ ನೀನು? ಹಾಂ, ಯಾಕೆ ನಮ್ಮ ಹುಡ್ಗನ್ ಕೂತ್ಕೊಳ್ತಿದೀಯ ಸುನಿಲಂಗೆ? ಹಾಂ, ಏನು ಮಾಡಿ ಬಂದಾನು? ಹಾಂ, ಯಾಕಜ್ಜಿ ಏನೇನೋ ಕೇಳ್ತಿದ್ಯಾ ಹುಡ್ಗಂಗೆ? ತಡಿ, ಇವನು ಚಂದು ಮನೆ ಹುಡ್ಗ, ಚಂದಾರ ಅತ್ತೆ ಮಗ ಅಂತೆ. ಚಂದು ಮನೇಲಿದ್ದಾನೆ, ಸುಮ್ಮನಿರು. ನೀನು ಯಾಕೆ ಹಿಂಗೆ ಆಡ್ತೀಯ? ಅಪ್ಪಿ, ಯಾಕ ಯಾಕ ಮನೆ ಹತ್ರ ಬಂದೀಯಾ? ಏನಾಗ್ಬೇಕಾಯ್ತು ನಿಂಗೆ?
ಅಣ್ಣ ಅಣ್ಣ, ಹತ್ರ ಬರೋಣ, ಇಲ್ಲಿ ಹತ್ರ ಬಾ, ಹೇಳ್ತೀನಿ. ಹಾಂ, ಮತ್ತೆ ಚಂದು ಅಣ್ಣ ಹೇಳ್ ಕಳಿಸ್ತು ಕಣಣ್ಣ, ಹೋಗಿ ಸುನಿಲಂಗೆ ಕರ್ಕೊಂಬ, ಏನಾರು ಆಟ ಆಡೋಣಂತೆ ಎಲ್ಲರೂ ಸೇರ್ಕೊಂಡು, ಎಷ್ಟೊತ್ತಾದ್ರೂ ಬರಲಿಲ್ಲ ಯಾಕೋ ಅಂತ ಹೇಳ್ ಕಳಿಸ್ತು ಕಣಣ್ಣ, ಅದಕ್ಕೆ ಬಂದೆ.
ಅವ್ನು ಚಂದು ಎಲ್ಲೋಗಿದಾನಲ್ಲ? ಹಾಂ, ನೀನು ಬಂದೀಯ ಪಾಪ ಹುಡುಕೊಂಡು ಮಂತಾವ. ಹಾಂ, ಯಾಕೆ ನಿನ್ನ ಕಳಿಸಿದಾನೆ? ಅವನೆಲ್ಲೋಗಿದ್ದಾನೆ?
ಇಲ್ಲ ಕಣಣ್ಣ, ಆ ಅಣ್ಣ ಮಂತಾವ್ಲೇ ಐತೆ. ಆ ಅಣ್ಣ ಏನಾದ್ರೂ ಬಂದರೆ ನಿಮ್ಮ ಅಜ್ಜಿಗೆಲ್ಲರಿಗೂ ಡೌಟ್ ಬರುತ್ತಂತೆ. ಅದಕ್ಕೆ ಹೋಗಿ ನೀನೇ ಕರ್ಕೊಂಬ ಹೋಗು, ನಾನು ಹೇಳ್ದೆ ಅಂತ ಹೇಳು ಅಂತ ಹೇಳ್ ಕಳಿಸ್ತು ಕಣಣ್ಣ, ಅದಕ್ಕೆ ಬಂದೆ.
ಹ್ಞೂ, ಸರಿ ಸರಿ ಆಯಿತು, ಹೋಗು, ಇನ್ನೊಂದು 5 ನಿಮಿಷದಲ್ಲಿ ಬರ್ತೀನಂತ ಹೇಳು ಹೋಗು. ಏನ್ರ ಅದು ಮಾತಾಡ್ತಿರೋದು? ಹಾಂ, ಯಾತ್ತ ಮಾತಾಡ್ತಿದ್ದೀರಲ್ರ? ಹಾಂ, ಏನು ಮಾಡ್ಕೊಂಬಂದ್ಯಾ ಸುನಿಲ? ಹಾಂ, ತಿರ್ಗಾ ಈ ಕಡೆ. ಅಜ್ಜಿ, ಏನಿಲ್ಲ ಕಣಜ್ಜಿ, ನಮ್ಮ ಚಂದು ಇದಾನಲ್ಲ, ಚಂದುಗೆ ಮುಳ್ಜಾಲಿ ಮುಳ್ಳು ಒಕ್ಬಿಟ್ಟು ಕಾಲಿಗೆ ಗಾಯ ಆಗ್ಬಿಟ್ಟೈತಂತೆ. ಅದಕ್ಕೆ ಅವನಿಗೆ ಗಣಿತ ಏನು ಬರಲ್ಲ ಕಣಜ್ಜಿ ಸರಿಯಾಗಿ. ಅದಕ್ಕೆ ಮೇಷ್ಟ್ರು ಇಬ್ರಾಳನು ಒಂದೇ ತಾವು ಕೂತ್ಕೊಂಡು ಓದ್ಕೊಳ್ರು ಅಂತ ಹೇಳಿದ್ರು. ಅದಕ್ಕೆ ಅವನಿಗೆ ಇಲ್ಲಿ ಮಂತ ಬರಕ್ ಆಗಲ್ವಂತೆ, ನಡೀಕಾಗಲ್ವಂತೆ. ಅದಕ್ಕೆ ಹೋಗಿ ಸುನಿಲಂಗ್ ಕರೆದ್ ಬಾ, ಇಬ್ರಾಳನು ಇಲ್ಲೇ ಓದ್ಕೊಳ್ತೀವಂತ ಹೇಳ್ದ ಕಣಜ್ಜಿ. ಅದಕ್ಕೆ ಹೇಳಿ ಕಳ್ಸಿದಾನ ಪಾಪ. ಹೋಗಿ ಬರೋನೇನಜ್ಜಿ? ಹಾಂ, ಹೋಗಿ ಬರೋಣ ಓದ್ಕಣಕ್ಕೆ ಚಂದು ಹತ್ರನೇ. ಲೇ ನಾಟಕಗಾರ ನನ್ನ ಮಗ ಕಣ ನೀನು ಲೇ ಸುನಿಲ. ಅಬ್ಬಾ ಬಾ ಬಾ ಬಾ, ನಾನು ನಿಮ್ಮ ಅಜ್ಜಿ ಕಣೋ. ಹಾಂ, ನೀನು ಹೇಳದ್ನೆಲ್ಲ ನೆಂಬೋದಕ್ಕೆ ಹಾಂ ಪರವಾಗಿಲ್ಲ ಕಣ ನೀನು. ನಿಮ್ಮ ಅಜ್ಜಿಗೇನೇನೆ ಚಳ್ಳೆ ಹಣ್ಣು ತಿನ್ಸೋಕೆ ಬರ್ತೀಯಲ್ಲ ಪಾಪ ಲೇ. ಇಲ್ಲ ಕಣಜ್ಜಿ, ಸುಳ್ಳು ಯಾಕೆ ಹೇಳೋಣಜ್ಜಿ, ದೇವ್ರಾಣೆಗ್ಲು ಕಣಜ್ಜಿ, ಏನಿಲ್ಲ ಕಣಜ್ಜಿ, ಓದ್ಕಣ್ತೀವಿ ಕಣಜ್ಜಿ ಅಲ್ಲಿ ಹೋಗ್ಬಿಟ್ಟು. ಸುಳ್ಳು ಯಾಕೆ ಹೇಳೋಣಜ್ಜಿ ನಿನಗೆ? ಸರಿ ಸರಿ ಆಯಿತು, ಹೋಗು. ಏನಿಲ್ಲ, ಮತ್ತೆ ಕರೆಕ್ಟಾಗಿ ಓದ್ಕೊಂಡು ಕರೆಕ್ಟಾಗಿ ಬರಬೇಕು. ಅಲ್ಲಿ ಹೋಗೋದು, ಅಕ್ಕಿ ಗುಡಿ ಕೈ ಹಾಕೋದು, ಮರಕತ್ತದು ಅದು ಇದು ಮಾಡಿದ್ ಕೇಳಿದ್ರೆ ಮಾತ್ರ ಏನಿಲ್ಲ, ಕುರುಂಬಾಳೆ ಕುಂಚಿಗೆ ಮುರಿದೋಗ್ತಾವ ನೋಡಿ, ಇವಾಗಲೇ ಹೇಳ್ತಿದ್ದೀನಿ. ಸರ್ ಕಣಜಿ ಆಯ್ತು, ಎಲ್ಲ ಹೋಗಲ್ ಕಣಜಿ. ನಿನ್ಗೆ ಯಾರ್ಯಾರು ಸುಳ್ಳು ಹೇಳ್ತಾರೆ ಕಣಜಿ, ನಾನು ಎಲ್ಲ ಹೋಗಲ್ ಕಣಜಿ. ಸರಿ ಆಯ್ತು ಹೋಗು. ನೀನು ಹೋಗ್ತೀಯ ಹೋಗಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತೈತೆ, ಹೋಗು ಹೋಗು. ಏನಿಲ್ಲ, ನಿಮ್ಮ ಅಪ್ಪಯ್ಯ ನಿಮ್ಮ ಅಮ್ಮ ಹಿಂಗೂ ಹೇಳಿರ್ತೀನಿ, ಬರೋದೇನಾರು ಒತ್ತಾಯ್ತಂದ್ರೆ ಆಮೇಲೆ ಇರೋದು ನಿನಗೆ. ಇಲ್ಲ ಕಣಜಿ, ಹೋಮ್ವರ್ಕ್ ಎಲ್ಲ ಮುಗಿದ ತಕ್ಷಣ ನಾನು ಬಂದ್ಬಿಡ್ತೀನಿ ಕಣಜಿ, ಅಲ್ಲೇ ನೀರಕ್ಕೆ ಹೋಗಲ್ಲ. ಲೋ ಲೋ ಅಪ್ಪಿ, ಇಲ್ಲಿ ಯಾಕ್ಲ ನಿಂತಿ ಆವಾಗ್ಲಿಂದ? ನಿನ್ಗೆ ಅವಾಗ್ಲೇ ಹೋಗಂತ ಹೇಳಿದ್ವಲ್ಲ, ಇಲ್ಲೇ ನಿಂತಾನೆ ಯಾಕೆ ಅರೆ ಹೊಡೆಯಕ್ಕೆ? ನಡಿ ಹೋಗ ನಡಿ, ಒತ್ತಾಯ್ತು. ಲೋ ಲೋ ನನ್ನ ಮಗನೇ ಚಂದು, ಎಷ್ಟೊತ್ಲ ನಿನ್ ಕಾಯೋದು? ಅವಾಗ್ಲಿಂದ ಕಾಯ್ಕೊಂಡು ನಿಂತಿದ್ದೀವಿ, ಎಲ್ಲೆಲ್ಲ ಹೋಗಿದ್ದೆ? ಈಟೊತ್ತು?
ಏನಿಲ್ಲ ಕಣೋ, ನಮ್ಮ ಅಮ್ಮಯ್ಯ ಬಟ್ಟೆ ತೊಳಿತಿತ್ತು ನಾನು ಬರ್ಬೇಕಾದ್ರೆ, ಅದಕ್ಕೆ ನೀರು ಖಾಲಿ ಆಗೈತೆ, ನೀರು ತುಂಬೋಗೋ ಅಂತೂ ಅದಕ್ಕೆ ಒತ್ತಾಯ್ತು. ನಡಿ ಇನ್ನು ಹೋಗೋಣ. ಎಲ್ಲಿ ಹೋಗೋದು ಹೇಳು?
ಲೋ ಇವನು ಯಾವಂದಿವನು? ನೀನೇ ಅಲ್ವೆಲ್ಲ ಕರ್ದಿದ್ದು? ನೀನ್ ಕರ್ದಿದ್ದು ತಾನೇ ನಾವು ಬಂದಿದ್ದು. ಎಲ್ಲಿ ಹೋಗೋಣಂತ ನೀನ್ ಹೇಳು, ನನ್ಗೇನ್ ಗೊತ್ತು?
ಅವತ್ತು ನಾವು ಸ್ಕೂಲ್ ಮುಗಿಸ್ಕೊಂಡ್ ಬರ್ತಿರ್ಬೇಕಾದ್ರೆ ಆ ಶೇಖರಣ್ಣ ರವಿ ಅಣ್ಣ ಅವರೆಲ್ಲ ಮೀನು ಇಟ್ಕೊಂಡ್ ಬರ್ತಿದ್ರು ಗೊತ್ತಾ? ಆತ ಕಟ್ಟೆ ಹತ್ರ. ಅದೇ ಕಣೋ, ನಮ್ಮ ತೋಟದ ಹತ್ರ ಐತಲ್ಲ ಅಲ್ಲೊಂದು ಕಟ್ಟೆ, ಅಲ್ಲಿ ಮೀನು ಹಿಡಿತಿದ್ರು ನೋಡಿದ್ದಲ್ವಾ? ಅಲ್ಲಿ ಮೀನಿದಾವೆ, ಹೋಗಿ ಮೀನು ಇಟ್ಕೊಂಬರೋಣ ಸುಮ್ಮನೆ ನೀನೆ. ಮೀನು ಇಟ್ಕೊಂಬಂದು ಆಟ ಆಡೋಣ ಸಿಕ್ಕಿರೆ. ನಮ್ಮ ತೊಟ್ಟಿಲೆಲ್ಲ ಬಿಟ್ಕೊಂಡು ಅವಕ್ಕೆ ಪುರಿ ಅನ್ನ ಅದು ಇದು ಹಾಕೊಂಡು ಸಾಕನಂತೆ. ಸಿಕ್ಕಿರೆ ಬಾ ಇಟ್ಕೊಂಬರೋಣಂತೆ.
ಉಕ್ಕಳ್ಳ ಚಂದು, ನಾನು ಅದೇ ಮೀನ್ ಹಿಡಿಯಕ್ಕೆ ಹೋಗೋಣ ಅಂತ ಹೇಳೋಣ ಅನ್ಕೊಂಡಿದ್ದೆ, ಅಷ್ಟ್ರಲ್ಲಿ ನೀನೇ ಹೇಳ್ದೆ. ಲೋ ಏನ್ ಗೊತ್ತಾ, ಈ ಬಿಸ್ಲಲ್ಲಿ ಹೋದ್ರೆ ನೆನೆ ಸಿಗೋದು ಮೀನು, ಇಲ್ಲ ಅಂದ್ರೆ ಸಿಗಲ್ಲ. ಅದಕ್ಕೆ ಬಾ ಒತ್ತಾಗುತ್ತಪ್ಪ. ಅಲ್ವಲ್ಲ, ಮತ್ತೆ ಗಾಣ ಎಲ್ಲಿಂದ ತಗೊಂಬರನ್ ಈಗ ಮೀನ್ ಹಿಡಿಯಕ್ಕೆ? ನಾನಂತೂ ನೋಡಪ್ಪ ಈಗಲೇ ಹೇಳ್ತಿದ್ದೀನಿ, ಮಂತಾವಂತೂ ಹೋಗಿ ತಗೊಂಬರಲ್ಲ. ನಮ್ಮ ಅಜ್ಜಿ ಏನಿಲ್ಲ ಏರಿಕ್ ಬಿಡುತ್ತೆ, ನಮ್ಮ ಅಜ್ಜಿ ಗೊತ್ತಾಗ್ಬಿಡುತ್ತೆ. ಮಂತ ಹೋದ್ರೆ ತಿರ್ಗಾ ಕಳ್ಸಲ್ಲ ನೋಡಿ, ಇವಾಗಲೇ ಹೇಳ್ತಿದ್ದೀನಿ. ನೀನೇ ಏನಾದ್ರೂ ವ್ಯವಸ್ಥೆ ಮಾಡ್ಬೇಕು, ಈಗಲೇ ಹೇಳ್ತಿದ್ದೀನಿ ನೋಡು.
ಸರಿ ಆಯ್ತು ಬಿಡು, ನಾನೇ ತಗೊಂಬರ್ತೀನಿ. ನಮ್ಮ ಕೊಟ್ಟಿಗೆ ಮನೆ ಐತಲ್ಲ ಪಕ್ಕದಲ್ಲಿ, ಯಾರಿಗೂ ಗೊತ್ತಿಲ್ದಂಗೆ ನಿಧಾನಕ್ಕೆ ಹೋಗ್ಬಿಟ್ಟು, ನಮ್ಮ ತಾತ ಅಲ್ಲೇನೆ ಇಟ್ಟಿರೋದು ಕೊಟ್ಟಿಗೆ ಮನೇಲೇನೆ ಗಾಣ ಎಲ್ಲ ಇಟ್ಟಿರೋದು, ನಿಧಾನಕ್ಕೆ ಹೋಗಿ ಎತ್ಕೊಂಬರ್ತೀನಿ ಬಿಡು ನಾನೇನೆ ಹೋಗಿ.
ಒಂದು ಕೆಲಸ ಮಾಡೋ ಚಂದ ಆಗಿದ್ರೆ ನೀನು ಬೇಗ ಹೋಗ್ಬಿಟ್ಟು ಆ ಗಾಣ ಎತ್ಕೊಂಬ. ಅಷ್ಟರಲ್ಲಿ ನಾನು ನಿಮ್ಮ ನೆಂಟ್ರು ಹುಡುಗ ಇದ್ದಾನಲ್ಲ, ಇವರಿಬ್ರು ನಾವು ಸೇರ್ಕೊಂಬಿಟ್ಟು ಹೋಗ್ಬಿಟ್ಟು ಎರೆಹುಳ ಕಿತ್ಕೊಂಬರ್ತೀವಿ, ಸರಿನಾ? ಎರೆಹುಳ ಎಲ್ಲ ಹುಡ್ಕೊಂಬರ್ತೀವಿ. ಅಷ್ಟ್ರಲ್ಲಿ ನೀನು ಬಾ, ಕೆರ್ತಾವೇನೆ ಅಲ್ಲೇ ಕಟ್ಟೆತಾವ ಬಾ, ನೀನು ನಾವು ಬರ್ತೀವಿ. ಸರಿ ರಪ್ಪನ್ ಬಾರೋ, ನೀನು ಒತ್ತು ಮಾಡಬೇಡ ನೋಡಿ, ಇವಾಗಲೇ ಹೇಳ್ತಿದ್ದೀನಿ. ಮತ್ತೆ ಇನ್ನೊಂದು ಚಂದು, ಮತ್ತೆ ಗಾಣ ಎತ್ಕೊಂಬರ್ತಿರ್ಬೇಕಾದ್ರೆ ಮತ್ತೆ ಯಾರ ಹತ್ರ ಸಿಗಾಕೊಂಬಿಟ್ಟಿಯ ಮತ್ತೆ ಗೊತ್ತಾಗ್ಬಿಡುತ್ತೆ. ಅಪ್ಪಿ ತಪ್ಪಿ ನಮ್ಮ ಅಜ್ಜಿ ನಮ್ಮ ತಾತ ಏನಾರು ನೋಡ್ಗಿಡೋರು ಮತ್ತೆ ಇವಾಗಲೇ ಹೇಳ್ತಿದ್ದೀನಿ, ನೀನ್ ಸಿಗಾಕಂಡ್ರೆ ಗ್ಯಾರಂಟಿ ನನಗೂ ಕರ್ಕೊಂಡು ಹೋಗಿದಾರಂತ ಗೊತ್ತಾಗುತ್ತೆ. ಮತ್ತೆ ಏನಿಲ್ಲ ಏರಿಕ್ ಬಿಡ್ತಾರೆ. ಜೋಪಾನಾಗ್ ಬಾ.
ಸರಿ ಸರಿ ಆಯಿತು, ನಾನು ಹೋಗಿ ಬರ್ತೀನಿ, ನೀವಿಬ್ರು ಹೋಗಿರಿ ಬೇಗ. ಅಣ್ಣ ಅಣ್ಣ, ನಾನು ಬರಲ್ ಕಣಣ್ಣ, ನೀವೇ ಹೋಗಿ ಬರ್ರಿ. ನನಗೆ ಕೆರೆ ತಾವ ನೀರು ನೋಡಿದ್ರೆ ಎಲ್ಲ ಭಯ ಆಗುತ್ತೆ ಕಣ್ರಣ್ಣ. ಮತ್ತೆ ನಮ್ಮ ಅಜ್ಜಿ ಗೊತ್ತಾಗ್ಬಿಟ್ರೆ ಏನಿಲ್ಲ, ಹೊಡೆಯುತ್ತೆ. ನೀವು ಹೋಗಿ ಬರ್ರಿ, ಮತ್ತೆ ನಾನು ಬರಲ್ಲ.
ಲೋ ಲೋ ಅಪ್ಪಿ, ಬಾ, ಎದ್ರ ಬೇಡ. ನೀನ್ ಯಾಕೆ ಎದ್ರತೀಯ? ಅಲ್ಲೆಲ್ಲ ನಮ್ಮೂರವ್ರು ಜಾಸ್ತಿ ಜನ ಇರ್ತಾರೆ, ಎಲ್ರೂನು ಮೀನ್ ಹಿಡಿತಿರ್ತಾರೆ. ಬಾ, ನೀನ್ ಯಾಕೆ ಎದ್ರತೀಯ? ನಿನ್ಗೆ ಗಾಣದಲ್ಲಿ ಮೀನ್ ಹಿಡಿಯೋದು ಹೆಂಗಂತ ನಾವು ಹೇಳ್ಕೊಡ್ತೀವಿ, ಬಾ, ನೀನೇನು ಎದ್ರಬೇಡ. ನಮ್ ಜೊತೆ ಇದ್ರೆ ಆಯ್ತು ನಿನ್ಗೇನೆ. ನಮ್ಗೂನು ನಿನ್ನಂಗೇನೆ ಫಸ್ಟ್ ಭಯ ಇತ್ ಕಣ. ಈಗ ಏನು ಇಲ್ಲ, ಹೋಗ್ತೀವಿ, ಮೀನ್ ಇಟ್ಕೊಂಡ್ ಬರ್ತಿರ್ತೀವಿ ಅಷ್ಟೇನೇನೆ. ಬಾ, ನೀನೇನು ಎದ್ರಬೇಡ. ಲೋ ಚಂದು, ಹೇಳ ಹುಡುಗಂಗೆ, ಅದ್ಯಾಕ್ಲ ಹಿಂಗೆ ಎದ್ರತಿದ್ದಾನೆ?
ಹ್ಞೂ ಸರಿ ಕಣ, ಆಯ್ತು ನಡಿಯೋಣ ಆಗಿದ್ರೆ. ನಿಮ್ಮೂರವ್ರ ಹುಡುಗರೆಲ್ಲ ಇರ್ತಾರೆ ತಾನೇ ಮತ್ತೆ? ಅವರೆಲ್ಲರೂ ಇದ್ರೆ ಏನು ಭಯ ಇಲ್ಲ, ನಡಿ ಆಗಿದ್ರೆ. ಬರ್ತೀನಿ ನಾನೂನು.
ಹ್ಞೂ ಸರಿ ಸರಿ, ಆಯ್ತು ಬಾ ಮತ್ತೆ. ರಪ್ಪನ್ ಬಾರೋ, ಗೊತ್ತಾಗುತ್ತೆ ಬಾ.
ಲೋ ಸುನೀಲ, ಒಂಚೂರು ಹಿಂದೆ ಬರ್ಲ. ಮುಂದೆ ಏನಾದರೂ ಎಡಗು ಗಿಡಗು ಬಿದ್ದರೆ ಮತ್ತೆ ಪೂರಾ ಕಟ್ಟೆಲ್ಲ ಇರ್ತೀಯ ನೋಡು. ಹಿಂದೆ ಬರಲ್ಲ ಲವ್.
ಸುಮ್ಮನಿರ್ಲಲ್ಲ. ಹೋದ್ ವಾರ ನಾನು ನಮ್ಮ ತಾತನ ಜೊತೆ ಎಲ್ಲ ಬಂದಿದ್ದಲ್ಲ, ಇಲ್ಲೇನೆ ನಿಂತಿದ್ದು. ನೀನೇನು ಹೆದರ್ಕೋಬೇಡ, ಸುಮ್ಮನಿರು, ನನ್ಗೆ ರೂಢಿ ಐತೆ.
ಲವ್, ಬೆಂಡ್ ಮುಳುಗ್ತೈತಾ ನೋಡು, ಮುಳುಗ್ ಗಿಳಗ್ತೈತೇನು ಮತ್ತೆ. ಸುಮ್ಮನಾಗ್ಬಿಟ್ಟಿಯಾ ಮತ್ತೆ? ಮೀನು ಮತ್ತೆ ಎರೆಹುಳು ತಿನ್ಕೊಂಡು ಹಂಗೆ ಹೊರ್ಟೋಗ್ಬಿಡುತ್ತೆ ಮತ್ತೆ ಎತ್ತಲಿಲ್ಲ ಅಂದ್ರೆ. ಬೇಗ ನೋಡ್ತಿರು, ಬೇಗ ಬೇಗ.
ಲೋ ಚಂದು, ನೀನು ಆಗಾಗ್ಲ ಹಿಂಗೆ ಮಾತಾಡ್ತಿದ್ರೆ ನನ್ಗೆ ಗೊತ್ತೇ ಆಗಲ್ಲ ಕಳ್ಳ, ಮೀನು ಎಲ್ಲೋಯ್ತು ಏನು ಬಂತು ಅಂತ. ಒಂದ್ಗಳಿಗೆ ನೀನು ಸುಮ್ಮನಿರಪ್ಪ ನೀನು. ಅಲ್ವಲ್ಲ, ನೀನು ನೋಡಿದ್ರೆ ಮೀನಿನ ಗಾಣ ಒಂದೇ ಒಂದು ತಗೊಂಬಂದಿಯಲ್ಲ, ಇನ್ನೊಂದು ತಗೊಂಬಂದಿದ್ರೆ ಏನಾಗ್ತಿತ್ತು? ನೀನು ಹಿಡಿತಿದ್ದೆ ತಾನೆ? ಬೇಗ ಬೇಗ ಇಟ್ಕೊಂಡು ಹೋಗ್ಬೋದಿತ್ತು. ಈಗ ನೋಡು, ಒಂದೇ ಒಂದು ಗಾಣದಲ್ಲಿ ಎಷ್ಟೊತ್ತಂತ ಕಾಯೋದಪ್ಪ.
ಅಪ್ಪ ಸ್ವಾಮಿ, ಹ್ಞೂ ನೀನೇನೋ ಚೆನ್ನಾಗಿ ಹೇಳ್ತೀಯ. ನಮ್ಮ ಅಜ್ಜಿ ಮತ್ತು ನಮ್ಮ ತಾತಂಗೆಲ್ಲ ಗೊತ್ತಿಲ್ದಂಗೆ, ಅವ್ರಿಗೆ ಗೊತ್ತಿಲ್ದಂಗೆ ಎತ್ಕೊಂಬರೋ ಅಷ್ಟೊತ್ತಿಗೆ ನನಗೆ ಸಾಕು ಸಾಕಾಗೋಯ್ತು. ಅಂಥದ್ರಲ್ಲಿ ಇನ್ನೊಂದು ತಗೊಂಬರ್ಬೇಕಿತ್ತಂತೆ. ಹಿಡಿಯಲ್ಲಲ್ಲೋ ಅದರಲ್ಲೇ.
ಹ್ಞೂ ಸರಿ ಆಯ್ತು ಬಿಡಪ್ಪ, ಇನ್ನೇನು ಮಾಡೋಕ್ಕಾಗುತ್ತೆ.
ಸಿಗ್ತೇ ಇಲ್ಲ ಸುನಿಲ. ನಾವು ಬಂದಿದ್ದು 11 ಗಂಟೆಗಪ್ಪ, ಇಷ್ಟೊತ್ತಾದ್ರೂ ಒಂದೇ ಒಂದು ಸಿಗ್ಲಿಲ್ವಲ್ಲ. ಹಾಂ, ಈಟೊತ್ತು ಬೇಕಾ ಸಿಗೋದಕ್ಕೆ?
ಇಲ್ಲ ಕಣಲೋ, ಹೋದ್ ವಾರ ನಾನು ನಮ್ಮ ತಾತ ಬಂದಿದ್ವಲ್ಲ, ಎಷ್ಟು ಬೇಗ ಸಿಕ್ಕಿದ್ ಗೊತ್ತಾ ಮೀನುಗಳು? ಇವತ್ತು ನೋಡಿದ್ರೆ ಒಂದೇ ಒಂದು ಸಿಗ್ಲಿಲ್ವಲ್ಲ ನಮ್ಮ ಕೈಲಿ. ಹಾಂ.
ಅಣ್ಣ, ಯಾಕೆ ಗೊತ್ತಾ, ನಾವು ಚಿಕ್ಕ ಮಕ್ಳಲ್ವೇನಣ್ಣ, ಅದಕ್ಕೆ ಮೀನಿಗೂ ಗೊತ್ತು, ಅದಕ್ಕೆ ನಮಗೆ ಸಿಕ್ಕಿಲ್ಲ ಅನ್ಸುತ್ತೆ.
ಲೋ ಲೋ ಚಂದು, ಇವನು ಯಾರ್ಲಿ ಇವನು ಹಿಂಗಾಡ್ತಾನೆ ಇವನು? ಇವನಿಗೇನು ಗೊತ್ತಾಗಲ್ವಲ್ಲ. ನಾವು ಚಿಕ್ಕ ಹುಡುಗರಂತೆ, ಅದಕ್ಕೆ ಮೀನಿಗೆ ಗೊತ್ತಿತ್ತ ನಾವೇನು ಚಿಕ್ಕ ಮಕ್ಳಂತ. ಲೋ ಅಪ್ಪಿ, ನೀನು ಸುಮ್ಮನಿರಪ್ಪ, ನೀನು ಏನೇನು ಮಾತಾಡ್ಬೇಡ ನೀನು.
ಲೋ ಸುನಿಲ, ಏನ್ಲ ಮಾಡೋದು, ಒಂದೇ ಒಂದು ಸಿಕ್ತಿಲ್ವಲ್ಲೋ. ಹಾಂ, ಅಲ್ಲೇ 12 ಗಂಟೆ ಹತ್ತತ್ರ ಆಯಿತು. ಏನಿಲ್ಲ, ನಮ್ಮ ತಾತೀಗ ಹಸುಗಳ್ನ ಹೊಡ್ಕೊಂಡು ಇತ್ಲಾಗೇನೆ ಬರೋದು ಗೊತ್ತಾಗ್ಬಿಡುತ್ತೆ. ಏನು ಮಾಡೋದೀಗ?
ಅದೇ ಕಳ್ಳ ಗೊತ್ತಾಗ್ತಿಲ್ಲ. ಇವತ್ತು ಯಾಕಪ್ಪ ಗೊತ್ತಿಲ್ಲ, ಒಂದೇ ಒಂದು ಮೀನು ಸಿಕ್ತಿಲ್ಲಪ್ಪ. ಸರಿ ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ. ನಿಮ್ಮ ತಾತ ಬೇರೆ ಇಲ್ಲಾಸನೆ ಬರುತ್ತಂತಿದೀಯಾ. ಈಗ ಒಂದು ಕೆಲಸ ಮಾಡೋಣ, ಇನ್ನೊಂದು ದಿವಸ ಬೇಕಾದ್ರೆ ಬರೋಣಂತೆ. ಆ ಗಾಣನ ಅಲ್ಲೆಲ್ಲಾರ ಬಚ್ಚಿಕಿಟ್ಟು ಬರ್ರಿ, ಬೇರೆ ಕಡೆ ಎತ್ಲಾಗಾದ್ರೂ ಹೋಗೋಣಂತೆ. ಇಲ್ಲಿ ಸಿಗಲ್ಲ ಏನಿಲ್ಲ, ಇನ್ನೇನು ಮಾಡೋಣ.
ಹ್ಞೂ ಸರಿ ಬಾರ ಹೋಗೋಣ. ಬೇಡ, ಇನ್ನೊಂದು ದಿವಸ ಬಂದರೆ ಆಗುತ್ತೆ ಬಾ. ಅದೇ ನಮ್ಮ ತೋಟದ ಹತ್ರ ಮಾಲಿಂಗಣ್ಣವರು ಮೆಕ್ಕೆಜೋಳ ಹಾಕಿದ್ದಾರೆ. ಬಾ, ಅದಾರನು ತಿನ್ಕೊಂಬರೋಣಂತೆ. ಖಾರ ಪುಡಿ ಉಪ್ಪೆಲ್ಲ ಐತೆ ನಮ್ಮ ತವಲೇನೆ, ಅಲ್ಲೇ ಸುಟ್ಕೊಂಡು ತಿಂದರೆ ಆಗುತ್ತೆ ಬಾ. ಇನ್ನೇನು ಮಾಡೋಣ? ಇದು ಸಿಗಲಿಲ್ಲ ಏನಿಲ್ಲ, ಮೀನು ಅದು ಸಿಗೋದು ಇಲ್ಲ ಬಾ, ನಮ್ಮ ಕೈಯಲ್ಲಿ ಸಿಗಲ್ಲ.
ಹ್ಞೂ ಸರಿ ನಡ್ರಿ, ಒತ್ತಾಗುತ್ತೆ ನಡ್ರಿ. ಅಲ್ವಲ್ಲ ಚಂದು, ಯಪ್ಪ ಮಾಲಿಂಗಣ್ಣ ಏನಾದ್ರು ಬಂದ್ರೆ ಏನ್ರ ಮಾಡೋದು ಮತ್ತೆ? ಆ ಅಣ್ಣ ಸರಿ ಇಲ್ಲ ನೋಡು. ಮತ್ತೆ ಸ್ಕೂಲಿನ ಪಕ್ಕದಲ್ಲೇ ಮನೆ ಅವ್ರದ್ದು, ಮತ್ತೆ ಸೀದಾ ಬಂದು ಮೇಷ್ರಿಗೆ ಹೇಳ್ಬಿಡ್ತಾರೆ, ಎದ್ದು ಬಿದ್ದು ಅಲ್ಲೇ ಇರ್ತಾರೆ, ಏನಿಲ್ಲ ಮೇಷ್ರಿಗೆ ಹಾಕೊಟ್ಬಿಡ್ತಾರೆ. ಹೋದ ವಾರ ಇನ್ನು ನನ್ನ ಗಲಾಟೆ ಆಗೈತೆ, ಸರ್ ಬೈದಾರೆ, ಕಂಪ್ಲೇಂಟ್ ಯಾರು ಕೊಟ್ರೆ ಏನಿಲ್ಲ ಏರಿಕ್ ಬಿಡ್ತೀನಿ ಅಂತ. ಏನ್ ಮಾಡೋದು?
ಓ ಒತ್ತಾಗುತ್ತೆ, ಕಿತ್ಕೊಳ್ಳ ಬೇಗ ಬೇಗ. ನೀನು ಮಾತಾಡೋ ಅಷ್ಟೊತ್ತಿಗೆ ಆರಾಮಾಗಿ ಕಿತ್ಕೊಳ್ಳೇಬಹುದಿತ್ತು. ಈಗ ನೋಡಿರಿ ಹಿಂಗಂತಿದ್ದಾನೆ. ಆ ವಣ್ಣ ಏನಿಲ್ಲ. ನಾನು ಗಾಣ ಎತ್ಕೊಂಡ್ ಬರ್ತಿರ್ಬೇಕಾದ್ರೆ ಬೈಕ್ ತಗೊಂಡು ಎತ್ಲಾಗ ಹೋಗ್ತಿತ್ತು. ವಣ್ಣ ಏನಿಲ್ಲ. ಆ ವಾಂಟಿ ಇನ್ನೇನು ಹೊಲ್ತಾ ಬರಲ್ಲ. ಕಿತ್ಕ ಬೇಗ ಬೇಗ ಹೋಗೋಣ.
ಜೋಳದ ತೆನೆ ಮಾತ್ರ ಸಖತ್ತಾಗೈತ್ ಕಳ್ಳ. ನೋಡಿದ್ರೇನೆ ಬಾಯಲ್ಲಿ ನೀರು ಬರುತ್ತೆ ಹಂಗೇನೇನೆ. ಉಪ್ಪು ಖಾರ ಎಲ್ಲ ಹಾಕೊಂಡು ಸುಟ್ಕೊಂಡು ತಿಂದ್ರೆ ಸಖತ್ತಾಗಿರುತ್ತೆ ತಿನ್ನಕ್ಕೆ. ಒಂದು ಕೆಲಸ ಮಾಡೋಣ, ಇಲ್ಲಿ ತಿನ್ನೋದು ಬೇಡ, ಸುಟ್ಕೊಂಡು ನಮ್ಮ ತೋಟ ತಾವ್ ಹೋಗೋಣ. ನಮ್ಮ ತೋಟ ತಾವ್ ಯಾರು ಇರಲ್ವಲ್ಲ, ಹೋಗ್ಬಿಟ್ಟು ಅಲ್ಲೇ ತಿನ್ನೋಣಂತೆ ಸುಟ್ಕೊಂಡು. ಇಲ್ಲಿ ಗೊತ್ತಾಗ್ಬಿಡುತ್ತೆ ಆ ಅಪ್ಪಂಗ್ ಮತ್ತೆ. ನಡ್ರಿ ಬೇಗ ಬೇಗ.
ನಿಂದ ಅಮ್ಮ ಯಾಕಳ್ಳ, ಕಿತ್ಕೊಳ್ಳ ಫಸ್ಟು, ಒತ್ತಾಯ್ತು. ಆ ಯಪ್ಪ ಬಂದರೆ ಏನಿಲ್ಲ ಮತ್ತೆ. ನಿನ್ಗೆ ಎಷ್ಟು ಸಲಿನ ಹೇಳೋದು? ಇಲ್ಲ ಇತ್ಲಾಗ ಬಾ, ನಾನಾರು ಕಿತ್ಕೊಂತೀನಿ. ಒಳ್ಳೆ ಕಳ್ಳ ನೀನು, ಬರೀ ಮಾತಾಡ್ಕೊಂಡು ನಿಂತ್ಕೊಂತಿದ್ದೀಯ ಆಗ್ಲೇಯಿಂದ.
ಲೋ ತಡಿಲ ಒಂದ್ ಗಳಿಗೆ, ಅದು ಯಾಕೆ ಹಿಂಗ ಆಡ್ತೀಯ? ಇಷ್ಟು ದೂರನೇ ಬಂದೀವಂತೆ ಕಷ್ಟಪಟ್ಟು, ಅದಕ್ಕೊಂದು ಬೆಲೆ ಕೊಡ್ಬೇಕಂದ್ರೆ ಚೆನ್ನಾಗಿರೋದು ಕಿತ್ಕೋಬೇಕಪ್ಪ. ಎಂತೆಂಥದ ಕಿತ್ಕೊಂಡು ತಿನ್ನಕ ಬಂದಿದ್ದು? ತಡಿ ಒಂದ್ರ ಗಳಿಗೆ, ಚೆನ್ನಾಗಿರೋದು ತೆನೆ ನೋಡ್ಬಿಟ್ಟು ಕಿತ್ಕೊಂಡು ತಿನ್ನೋಣಂತೆ.
ಓ ಸುನಿಲ, ಬೆಂದ್ಬಿಟ್ವೆ ನೋಡ್ಲಾ? ನನಗೆ ಗೊತ್ತಾಗಲ್ಲ, ಎಲ್ಲ ಸುಟ್ಟೋದತ್ತು ನೋಡೋ ಮತ್ತೆ. ಕರಕ್ಲಾದ್ರೆ ಚೆನ್ನಾಗಿರಲ್ಲ ತಿನ್ನಕ್ಕೆ. ನೋಡ್, ಜಾಸ್ತಿ ಸುಟ್ಟೋಗ್ಬಿಟ್ರೆ ತಿನ್ನಕ್ಕಾಗಲ್ಲ. ಬೆಂದವೆ ನೋಡೋ ಬೇಗ.
ತಡಿಯಲ್ಲ, ಅದ್ಯಾಕೆ ಹಿಂಗಾಡ್ತೀಯ? ಇವಾಗಿನೂ ಹಾಕಿದೀವಿ ಅಲ್ಲ, ಇಷ್ಟು ಬೇಗನೆ ಬೆಂದ್ಬಿಡ್ತಾವ. ತಡಿ ಒಂದ್ ಗಳಿಗೆ, ನೀನ್ ಯಾಕೆ ಹಿಂಗಾಡ್ತಿದೀಯ?
ಅಣ್ಣ ಅಣ್ಣ, ಇದನ್ನ ಹೆಂಗಣ್ಣ ತಿನ್ನೋದು? ಹಾಂ, ಯಾವತ್ತು ತಿಂದಿಲ್ ಕಣ್ರಣ್ಣ ಇದನ್ನ. ಚೆನ್ನಾಗಿರುತ್ತಾ?
ಮುಕ್ಕಳ್ಳ ಪಾಪ, ಭಾಳ ಚೆನ್ನಾಗಿರುತ್ತೆ ಕಣೋ. ನಿನಗೆ ಟೌನಲ್ಲಿ ಇವೆಲ್ಲ ಸಿಗಲ್ಲ, ದುಡ್ಡು ಕೊಟ್ಟು ತಗೋಬೇಕಷ್ಟೇ. ನಮ್ಮಂಗೆ ಇಲ್ಲೆಲ್ಲ ಹಳ್ಳಿಲಿ ತೋಟದ ಹತ್ರ ಹಿಂಗೆಲ್ಲ ಸುಟ್ಕೊಂಡು ತಿನ್ನೋದ್ರಲ್ಲಿ ಹೆಂಗಿರೋದು ಗೊತ್ತಾ ಮಜಾ? ಕೇಳಬೇಕಾದ್ರೆ ನಮ್ಮ ವೀಕ್ಷಕರಿಗೆ, ಅವ್ರೂ ಚಿಕ್ಕವರಿದ್ದಾಗ ಹಂಗೇನೆ ಹಳ್ಳಿ ಕಡೆ ಎಲ್ಲ ಹಿಂಗೆಲ್ಲ ಬೇರೆದ್ರಲ್ಲಿ ಕದ್ದು ಹಿಂಗೆ ಸುಟ್ಕೊಂಡು ತಿನ್ನೋದ್ರಲ್ಲೇನೆ ಮಜಾ ಇರುತ್ತೆ. ನಿನಗೆ ಗೊತ್ತಿಲ್ಲ ಇನ್ನೂನು.
ಅಣ್ಣ ಮತ್ತೆ ಫಸ್ಟಿಗೆ ನನಗೆ ಕೊಡ್ರಣ. ನೀವು ಹೆಂಗಿದ್ರು ತಿಂದಿರಲ್ಲ, ನನಗೆ ಮೊದಲು ಕೊಡ್ರಣ, ನಾನು ಒಂದೆರಡು ತಿಂತೀನಿ.
ಲೋ ಅಪ್ಪಿ, ನಿನಗೆ ಎಷ್ಟು ಬೇಕಷ್ಟು ಕೊಡ್ತೀನಿ, ತಿನ್ನುವಂತೆ. ಸ್ವಲ್ಪ ಚೆನ್ನಾಗಿ ಬೇಯ್ಲಿ, ಸುಮ್ಮನಿರು. ಅದ್ಯಾಕೆ ಹಿಂಗೆ ಆಡ್ತೀಯ?
ನೋಡ್ದ ಈ ನನ್ನ ಮಕ್ಕಳಿಗೆ ಎಷ್ಟು ಹೇಳಿರೂ ಇದೇ ಅವತಾರ ಮಾಡ್ತಾರಲ್ಲ. ನನಗೆ ಭಾಳ ಚೆನ್ನಾಗಿ ಗೊತ್ತಿತ್ತು ಈ ನನ್ನ ಮಗ ಹೋಮ್ವರ್ಕು ಲೆಕ್ಕ ಅದು ಇದು ಅಂದಾಗ್ಲೇನೆ ನನಗೆ ಭಾಳ ಚೆನ್ನಾಗಿ ಗೊತ್ತಾಯ್ತು. ಈ ನನ್ನ ಮಗ ಚೆನ್ನಾಗಿ ನನಗೆ ಚಳ್ಳೆ ಹಣ್ಣು ತಿನ್ನಿಸ್ತಿದ್ದಾನೆ, ಅಜ್ಜಿಗೆ ಚೆನ್ನಾಗೆ ಚಳ್ಳೆ ಹಣ್ಣು ತಿನ್ನಿಸ್ತಾನಂತ ನಂಗೆ ಗೊತ್ತಿತ್ತು. ಹಂಗೇನೇನೆ ಇಲ್ಲಿ ಬಂದು ತೋಟತ್ತಾವ ಯಾರದ್ರಲ್ಲೋ ಜೋಳ ಕಿತ್ಕೊಂಬಂದು ಬೇಯಿಸ್ಕೊಂಡು ತಿಂತಿದ್ದಾನಲ್ಲ, ಏನು ಮಾಡೋದು ಇವನಿಗೆ? ಆ ತೋಟದವ್ರಿಗೆ ಗೊತ್ತಿಗಿತ್ತಾದ್ರೆ ಸುಮ್ಮನಿರ್ತಾರ? ನನ್ನ ಮರ್ಯಾದೆ ಇರುತ್ತಾ? ಏನ್ ಮಾಡೋದು ಇವನಿಗೆ?
ಅಣ್ಣ ಅಣ್ಣ, ನಿಮ್ಮ ಅಜ್ಜಿ ಬಂತು ಕಣಣ್ಣ. ಸುನಿಲಣ್ಣ, ನಿಮ್ಮ ಅಜ್ಜಿ ನೋಡೋಣ ಅಲ್ಲಿ ನೋಡ್ತಿರೋದು. ನಿಮ್ಮ ಅಜ್ಜಿ ಬರ್ತೈತ್ ಕಣ್ರಣ್ಣ.
ಅಪ್ಪಿ, ನಮ್ಮ ಅಜ್ಜಿ ಎಲ್ಲಿ ಬರುತ್ತೆ ಇಷ್ಟೊತ್ತಿಗೆ? ಸುಮ್ಮನಿರು. ನಮ್ಮ ಅಜ್ಜಿ ಎಲೆ ಅಡಿಕೆ ಅದು ಇದು ಹಾಕೊಂಡು ಟಿವಿ ನೋಡ್ಕೊಂಡು ಕುಂತಿರುತ್ತೆ ಇಷ್ಟೊತ್ತಿಗೆ. ನಮ್ಮ ಅಜ್ಜಿ ಎಲ್ಲಿ ಬರುತ್ತೆ ಇಲ್ಲಿ? ಕಣ, ನಿಮ್ಮ ಅಜ್ಜಿ ಎಲೆ ಅಡಿಕೆ ಹಾಕೊಂಡು ಟಿವಿ ನೋಡ್ತಿರುತ್ತೆ. ನಿಮ್ಮ ಅಜ್ಜಿಗೆ ಏನು ಗೊತ್ತಾಗಲ್ಲ, ದಡ್ಡಜ್ಜಿ. ನೀನೇ ಬಹಳ ಬುದ್ಧಿವಂತ ಅಲ್ವಾ? ಓ ಚಂದು, ನಮ್ಮ ಅಜ್ಜಿ ಏನ್ ನೋಡ್ಲಾ? ನನ್ಗೇನೇನೋ ಯಾಕೋ ಕೂಗ್ತಿರಂಗೈತೆ, ಏನೇನೋ ಅಂತೈತ್ ನೋಡು ನಮ್ಮ ಅಜ್ಜಿ ಏನು.
ಕಣಪ್ಪ ಸ್ವಾಮಿ, ನಿಮ್ಮ ಅಜ್ಜಿನೇನೆ ನಿನ್ಗೆ ಹೇಳ್ದೆ ತಾನೆ, ಅಲ್ಲೇನೇನೆ ಸುಟ್ಕೊಂಡು ತಿನ್ನೋಣ ಕಳ್ಳ, ಇಲ್ಲ ನಮ್ಮ ತೋಟದ ಹತ್ರ ಹೋಗೋಣಂತ. ನೋಡಿ, ನಿಮ್ಮ ಅಜ್ಜಿ ಬಂದೈತಿ ಈಗ. ನಿಮ್ಮ ಅಜ್ಜಿ ಎಲ್ಲಾರ್ಗು ಹೇಳುತ್ತೆ, ಏನಿಲ್ಲ ಈಗ ಹೋಗು. ಏನು ಮಾಡೋಣ ಈಗ, ಸಿಗಾಕೊಂಬಿಟ್ವಲ್ಲ ಕಡೆಗೂ.
ಸುಮ್ನಿರ್ಲ, ನಮ್ಮ ಅಜ್ಜಿ ತಾನೇ, ಏನು ಮಾಡಲ್ಲ ಸುಮ್ನಿರು. ನಮ್ಮ ಅಜ್ಜಿ ಹತ್ರ ಏನಾದ್ರೂ ಒಂದು ಹೇಳಿ ಮ್ಯಾನೇಜ್ ಮಾಡ್ತೀನಿ, ಸುಮ್ನಿರು. ನಮ್ಮ ಅಜ್ಜಿ ಏನು ಮಾಡಲ್ಲ. ಅಜ್ಜಿ, ನೀನೇನಜ್ಜಿ ಇಲ್ಲಿ ಯಾಕಜ್ಜಿ ಹಿಂಗ್ ಬಂದೀಯಾ? ನಾನೇನಪ್ಪ ಸುಮ್ಮನೆ ಕೆಲ್ಸ ಇರಲ್ಲ ಕಣ ಮಾಡಕ್ ನನಗೆ, ಅದಕ್ಕೆ ಹಿಂಗೆ ತೋಟದ ಹತ್ರ ತಿರ್ಗಾಡ್ಕೊಂಡು ಹೋಗೋಣ ಅಂತ ಬಂದೆ ಕಳ್ಳೆ. ನೀನ್ ಯಾಕೆ ಇಲ್ಲಿದೀಯಾ? ಏನೋ ಮಾಡ್ತಿದ್ಯಾ? ಏನೋ ಬೇಯಿಸ್ತಿರಂಗಿದೆಯಲ್ಲೋ? ಏನಿಲ್ಲ ಕಣಜ್ಜಿ, ಹಂಗೇನೇನೆ ತೋಟ ಬಂದ್ವ ನಾವು ಮೂರ್ ಜನನು ಆಟ ಆಡ್ಕೊಂಡು. ಅವಾಗ ಆ ಅಣ್ಣಿತ್ತಲ್ಲ ಮಾಲಿಂಗಣ್ಣ, ತಗಳ್ರ ಪಾಪ ಎರಡೆರಡು ಕಿತ್ಕೊಂಡು ತಿಂದ್ರಿ ಅಂತ ಅವಣ್ಣ ನೆನೆ ಕೊಟ್ಟೋಯ್ತು ಕಣಜ್ಜಿ. ಆ ಅಕ್ಕಿಗಳು ಅವು ಇವು ಎಲ್ಲ ತಿಂದು ಹುಳ ಬಿದ್ದಿತ್ತಂತಲ್ಲ, ಅಂತವು ವೇಸ್ಟ್ ಆಗುತ್ತೆ, ತಗಡ್ರಪ್ಪ ನೀವೇ ಒಂದೊಂದು ಎರಡೆರಡು ತಿಂದೋಗ್ರಿ ಅಂತ ಕೊಟ್ಟು ಕಳಿಸ್ತು ಕಣಜ್ಜಿ. ಅದಕ್ಕೆ ನಾವು ಬೇಯಿಸ್ಕೊಂಡು ತಿಂತಿದ್ದು ಕಣಜ್ಜಿ. ಅಲ್ವಲ್ಲ? ಓದ್ಕಳ ಅಂದ್ರೆ ಮಂತಾವ ಚಂದುಗೆ ಕಾಲ್ ನೋವು ಬಂದೈತೆ, ಮುಳ್ಳೊಕ್ಕೈತೆ, ಅಲ್ಲೊಕ್ಕೈತೆ ಅಂತ ನಾಟಕ ಮಾಡ್ಕೊಂಡು ಹಿಂಗೆ ಬೇರೆಯವ್ರಲ್ಲಿ ಬಂದ್ಬಿಟ್ಟು ಜೋಳನ ತಿನ್ಕೊಂಡು ನನಗೆ ಆ ಅಣ್ಣನೇ ಕೊಟ್ಟೋಯ್ತು ಅಂತ ಹೇಳ್ತೀಯಲ್ಲ ಲೇ, ನಾಟಕ ಮಾಡ್ತೀಯ ನನ್ನ ಮುಂದೆ? ಏನಿಲ್ಲ ನಿನ್ಗೆ, ನಡಿ ಮಂತಾವ ಇವತ್ತೈತೆ ನಿನ್ಗೆ, ಕುರುಂಬಾಳೆ ಕುಂಚ್ಗೆ ಮುರಿದೋಗ್ಬೇಕು ನನ್ನ ಮಗನೇ. ನಿನ್ಗೆ ಏನಿಲ್ಲ, ನಿನ್ಗೆ ಹೇಳಿ ಹೇಳಿ ನನ್ಗೂ ಸಾಕಾಗ್ಬಿಟ್ಟೈತೆ. ನಡಿ, ನಮ್ಮ ಮಾತೆಲ್ಲ ಕೇಳಲ್ಲ, ನಡಿ ನಾಳೆ ಮೇಷ್ಟ್ರ ತಾವು ಬರ್ತೀನಿ ನಡಿ ನಿನಗೆ. ಆಹಾ, ಹೇಳೋದೊಂದು ಮಾತು ಕೇಳಲ್ಲ ಏನಿಲ್ಲ. ಯಾರು ಆ ತೋಟದವ್ರು ನೋಡಿದ್ರೆ ಸುಮ್ಮನಿರ್ತಾರೇನಾ? ಅಜ್ಜಿ ಅಜ್ಜಿ, ನಿನ್ ದಮ್ಮಯ್ಯ ಕಣಜ್ಜಿ, ತಿನ್ಬೇಕಂತ ಆಸೆ ಆಯ್ತು ಕಣಜ್ಜಿ, ಅದಕ್ಕೆ ಬಂದು ಒಂದೆರಡು ಕಿತ್ಕೊಂಡು ಹಿಂಗೆ ಸುಟ್ಕೊಂಡು ಬೇಯಿಸ್ಕೊಂಡು ತಿಂತಿದ್ದು ಕಣಜ್ಜಿ. ಇನ್ನೊಂದು ದಿವಸ ಹಿಂಗೆ ಮಾಡಲ್ಲ ಕಣಜ್ಜಿ. ನೀನು ಹೇಳಿದ್ದೆಲ್ಲ ಕೆಲಸ ಮಾಡ್ಕೊಡ್ತೀನಿ. ನೀನು ಮೇಷ್ಟ್ರದ್ ಮಾತ್ರ ಹೇಳ್ಬೇಡ ಕಣಜ್ಜಿ. ಮೇಷ್ಟ್ರು ಏನಿಲ್ಲ ಕಣಜ್ಜಿ, ಏರಿಕ್ ಬಿಡ್ತಾರೆ ಕಣಜ್ಜಿ ನಿನ್ ದಮ್ಮಯ್ಯ ಕಣಜ್ಜಿ. ಈಗ ನಡಿ, ಈಗ ಸ್ನಾನ ಮಾಡ್ಕೊಂಡು ನಾನು ಹೋಮ್ವರ್ಕ್ ಎಲ್ಲ ಬರ್ಕೊಂಡು ಓದ್ಕೊಳ್ತೀನಿ. ಈಗ ಏನು ಮಾಡಲ್ಲ ನಡಿ ಅಜ್ಜಿ. ಏನು ಮಾಡೋಣಪ್ಪ ಈ ನನ್ನ ಮಗಂಗೆ? ಅವನು ಮಾತಾಡೋದು ನೋಡಿದ್ರೆ ನನಗೆ ಒಡೆಯ ಅಂತ ಕೋಪ ಬಂದಿರೋದೆಲ್ಲ ಇಳಿದ್ಬಿಡುತ್ತಂಗೆ ನೆನೆ. ಏನ್ ಮಾಡೋಣ ಈ ನನ್ನ ಮಗಂಗೆ? ಎಂಥವ್ರಿಗಾದ್ರೂ ಮಳು ಮಾಡ್ಬಿಡ್ತಾನಲ್ಲ ಈ ನನ್ನ ಮಗ. ಸರಿ ಬಾ, ಹೋಗಂಬ, ಒತ್ತಾಯ್ತು.
ಊಟ ಮಾಡ್ದಂಗೆ ಅವ್ರ ಇವ್ರ ತೋಟದಲ್ಲಿ ಅದು ಇದು ಕಿತ್ಕೊಂಡು ಅವತಾರಗಳು ಮಾಡ್ಕೊಂಡು ತಿರ್ಗಾಡ್ತಿರ್ತಾನೆ ನನ್ನ ಮಗ. ನಡಿ ಮನೆಗಿನ್ ಸಾಕು. ನನ್ನ ಮಗನೇ ಚಂದು, ಇನ್ನು ಇಲ್ಲೇ ನಿಂತಿಯಲ್ಲ, ಹೊರಡ್ಲ ಫಸ್ಟು, ನಡಿ ಮನೆಗೆ. ಒತ್ತು ಹೋಗ್ಬಿಡ ನಡಿ. ಹೆಂಗ ಇನ್ನೊಂದು ದಿವಸನೂ ತಿನ್ಬೋದು. ಏನಿಲ್ಲ, ನಮ್ಮ ಅಜ್ಜಿ ಕೈಲಿ ಸಿಗಾಕೊಂಡಂಗೆ ಬೇರೆಯವ್ರ ಹತ್ರ ಸಿಗಾಕೊಂಡಿದ್ರೆ ಇವತ್ತು ಇತ್ತು ನಮಗೆ ಮಾರಿ ಹಬ್ಬ. ಹೋಗು ಹೋಗು ನೀನು, ನಾಳೆ ಸಿಗ್ತೀನಿ ಸ್ಕೂಲ್ ತವ. ಸರಿ ಹೋಗು ಬೇಗ. ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವಿಡಿಯೋ ನೋಡಿಬಿಟ್ಟು ಸುಮ್ಮನೆ ಹಂಗೆ ಹೋಗಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಒಂದು ಲೈಕ್ ಬಟನ್ನ ಹಿಟ್ ಮಾಡಿ ಸ್ನೇಹಿತರೆ.